Hi friends, welcome to K P S Properties in Mysuru. ನಾನಿವತ್ತು ನಿಮಗೆ ಮೂಡ ಅಪ್ರೋಡಲ್ಲಿ ಇಪ್ಪತ್ತೊಂದು ನಲ್ವತ್ತೊಂದು ಇರೋ ಮೆಜರ್ಮೆಂಟು ಇರುವಂಥ ಒಂದು ಗ್ರೌಂಡು ಫಸ್ಟ್ ಮನೆನ ತೊಗೊಂಡು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು front elevation. Two B H K ಇದೆ, ಅಂದರೆ ground floor two B H K, first floor two B H K ಇದೆ. ಯಾರೆಲ್ಲ ಒಂದು ಇನ್ವೆಸ್ಟ್ಮೆಂಟ್ ಪರ್ಪಸ್ಸು, ಬಾಡಿಗೆ ಪರ್ಪಸ್ ಎಲ್ಲ ನೋಡ್ತಿದ್ದೀರಾ, ಅವರು ಈ ಒಂದು ಮನೆನ ನೋಡಿ, ಪ್ರಾಪರ್ಟಿನ ನೋಡಿ ಅಂತ ನಾನು ಇವಾಗ ನಿಮಗೆ ಹೇಳ್ತೀನಿ. ಯಾಕೆಂತಂದರೆ ನನಗೆ ಕೆಲವು ಜನ, ಸುಮಾರು ಜನ ಫೋನ್ ಮಾಡ್ತಾರೆ, ಹಾಗೆ ಸರ್ ನಮಗೆ ಒಂದು ಗ್ರೌಂಡ್ ಫ್ಲೋರು first floor ಇರುವಂಥ ಮನೆ ಬೇಕು ಕಮ್ಮಿ ಬಜೆಟಲ್ಲಿ ಅನ್ನೋರು ಈ ಒಂದು ವಿಡಿಯೋನ ನೋಡಿ. ನೋಡಿ, ಇದು ನಿಮಗೆ ಈಸ್ಟ್ ಫೇಸಿಂಗ್ ಇದೆ, ನಾರ್ತ್ ಡೋರ್ ಮಾಡಿದ್ದಾರೆ. ಹಾಗೆ ನಿಮಗೆ ಬಿಟ್ ಆಫ್ ಲ್ಯಾಂಡ್ ಕೂಡ ಸಿಗುತ್ತೆ. ಟೋಟಲ್ ನಿಮಗೆ ಕಾರ್ ಪಾರ್ಕಿಂಗ್ ಎಲ್ಲ ಸಿಗುತ್ತೆ. ಹಾಗೆ ನಿಮಗೆ ಇಪ್ಪತ್ತೊಂದು ನಲ್ವತ್ತೊಂದು ಮೆಜರ್ಮೆಂಟಲ್ಲಿ ತುಂಬ ಸ್ಪೇಸಿಯಸ್ ಆಗಿ ರೂಮ್ಗಳು ಮಾಡಿರುವಂಥ ಮನೆ ಇದು. ನೋಡಿ, ನಿಮಗೆ ಫೋರ್ ವೀಲರ್ ನಿಲ್ಸ್ಕೊಳ್ಳೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಔಟ್ ಸೈಡ್ ಫೋರ್ ವೀಲರ್ ನಿಲ್ಸ್ಕೋಬೋದು ನೀವು. ಹಾಗೆ ಇನ್ಸೈಡು ಕೂಡ ನೀವು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದ್ರದ್ದು ಪ್ರೈಸ್ ಬಂದು ಒಂದು ಕೋಟಿ ಮೂವತ್ತೈದು ಲಕ್ಷ ಹೇಳ್ತೀರಾ, ನೆಗೋಷಿಯಬಲು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಆಲ್ರೆಡಿ ಮನೆಗಳೆಲ್ಲ ಬಂದಿದೆ, ನಿಮಗೆ ರೆಡಿ ಟು ಮೂವ್ ಇರುವಂಥ ಮನೆ ಇದು. ಹಾಗೆ ತುಂಬ ಸ್ಪೇಸಿಯಸ್ ಆಗಿದೆ, ವಿತ್ ಓನ್ ಬೋರ್ವೆಲ್ ಇದೆ. ಏಕೆಂದರೆ ಈ ಸಮ್ಮರ್ ಟೈಮಲ್ಲಿ ಬೋರ್ವೆಲ್ಗಳು ಇದ್ದರೆ ನಿಮಗೆ ನೀರಿಗೇನು ಸಮಸ್ಯೆ ಆಗಲ್ಲ ಅಂತ ನಾನು ಭಾವಿಸ್ತೀನಿ. ನೋಡಿ, ಇದು ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ. ಹಾಗೆ ಇಲ್ಲಿ ಒಂದು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಅಷ್ಟು ಸ್ಪೇಸ್ ಇದೆ. ಸಂಪು ಕೂಡ ಇದೆ ಇಲ್ಲಿ ಪಕ್ಕದಲ್ಲೇ, ಒಂದು ಸಂಪು ಒಂದು ಬೋರ್ ಇದೆ. ಏಯ್ಟ್ ತೌಸಂಡ್ ಲೀಟರ್ ಕೆಪಾಸಿಟಿ ಸಂಪಿದೆ. ಹಾಗೆ ಬೋರ್ ಪಾಯಿಂಟು ಕೂಡ ಒಂದು ಕೊಟ್ಟಿದ್ದಾರೆ. ಇದೆಲ್ಲ ನಿಮಗೆ ಬಿಟ್ ಆಫ್ ಲ್ಯಾಂಡ್. ಇವಾಗ ನಾನು ಏನು ತೋರಿಸ್ತಾ ಇದ್ದೀನಿ ಅದು ಬಿಟ್ ಆಫ್ ಲ್ಯಾಂಡ್ ಇದೆ. ನಾರ್ತ್ ಫೇಸಿಂಗ್ಗೆ ಡೋರ್ ಮಾಡಿದ್ದಾರೆ. Ground floor two B H K ಇದೆ, first floor two B H K ಇದೆ. ಈ ಮನೆ ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಫುಲ್ಲು ಡೀಟೇಲ್ ಕೊಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಹೈಪ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಹಾಲು ನಿಮಗೆ ಸ್ಪೇಸಿಯಸ್ ಆಗಿದೆ. ಕೆಲವು ಜನ ಕೇಳ್ತಾರೆ, ಸರ್ ಹಾಲ್ ತುಂಬ ಸ್ಪೇಸಿಯಸ್ ಆಗಿರ್ಬೇಕು ಸರ್ ಅಂತ ಕೇಳ್ತಾರೆ. P O P false ceiling ಕೂಡ ಆಗಿದೆ. ಯಾಕೆಂತಂದರೆ ಸ್ಪೇಸಿಯಸ್ ಆಗಿದ್ದರೆ ಹಾಲು ತುಂಬ ನೀಟಾಗಿ ಬರುತ್ತೆ. ಇದು ಬಂದು ನಿಮಗೆ ಎರಡು ಬೆಡ್ರೂಮ್ ಇದೆ. ಹಾಗೆ ಮೇನ್ ಡೋರು, ಕಿಚನ್ನು, ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ. ಆ್ಯಸ್ it is same ಕೆಳಗಡೆ ಏನಿದೆ ಅದೇ ಥರ first floor ಕೂಡ ಇದೆ. ಟಿ ವಿ ಕ್ಯಾಬಿನೆಟ್ಟು, ಹಾಗೆ ಅಗ್ನಿ ಮೂಲೆಯಲ್ಲಿ ಕಿಚನ್ನು. ಒಂದು ಕೋಟಿ ಮೂವತ್ತೈದು ಲಕ್ಷ ಹೇಳ್ತಿದ್ದಾರೆ. ಓನರ್ ವ್ಯಾಪಾರ ಇರುತ್ತೆ, ನೆಗೋಷಿಯಬಲ್ ಕೂಡ ಇರುತ್ತೆ. ನೆಗೋಷಿಯೇಟ್ ಮಾಡ್ಕೊಳ್ಳೋಣ. ಪ್ರಾಪರ್ಟಿ ನೋಡಿ ನೀವು ಓಕೆ ಆಯಿತು ಅಂದರೆ ನೆಗೋಷಿಯಬಲ್ ಮಾಡ್ಕೊಳ್ಳೋಣ. ಕಮ್ಮಿ ಬಜೆಟಲ್ಲಿ ನೋಡ್ತಿರೋರಿಗೆ ಇದೊಂದು ಒಳ್ಳೆ ಪ್ರಾಪರ್ಟಿ ಅಂತಲೇ ಹೇಳ್ಬೋದು. ಇಪ್ಪತ್ತೊಂದು ನಲ್ವತ್ತೊಂದು ಮೆಜರ್ಮೆಂಟು. ಹಾಗೆ ಗ್ಯಾಸ್ ಲೈನು ಪೈಪ್ ಲೈನ್ ಮಾಡಿದ್ದಾರೆ. ನಿಮಗೆ ಕಿಚನ್ ಪಕ್ಕದಲ್ಲೇ ಪೂಜಾ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ.
ತುಂಬ ಸ್ಪೇಸಿಯಸ್ ಆಗಿದೆ. ಒಬ್ಬರು ಕೂತು ಪೂಜೆ ಮಾಡ್ಬೋದು. ಹಾಗೆ ಬೆಡ್ರೂಮ್ ಹೇಳಿದೆ ನಾನು ನಿಮಗೆ, ಇಲ್ಲಿ ಒಂದು ಬೆಡ್ರೂಮ್ ಇದೆ. ಇಲ್ಲಿ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು ನೀವು, ಅಷ್ಟು ಸ್ಪೇಸಿಯಸ್ ಆಗಿದೆ. ನೋಡಿ, ಒಂದು ಮನೆ ನಿಮಗೆ ರೂಮು, ಹಾಲು, ಹಾಗೆ ಕಿಚನು ತುಂಬ ದೊಡ್ಡದಾಗಿ ಬರಬೇಕು ಅಂದರೆ ನೀಟಾಗಿ ಪ್ಲ್ಯಾನ್ ಮಾಡಬೇಕು. ನೀಟಾಗಿ ಪ್ಲ್ಯಾನ್ ಮಾಡಿದ್ರೆ ಇರೋ ಜಾಗದಲ್ಲಿ ಸ್ಪೇಸಿಯಸ್ ಆಗಿ ಮಾಡ್ಬೋದು ಅಂತ ನಾನು ಭಾವಿಸ್ತೀನಿ. ಏಕೆಂತಂದರೆ ನನಗೆ ಕೇಳ್ತಾ ಇರ್ತಾರೆ, ಸರ್ ತುಂಬ ದೊಡ್ಡದಾಗಿರಬೇಕು ರೂಮ್ಗಳು, ತುಂಬ ಹಾಲ್ ದೊಡ್ಡದಿರಬೇಕು ಅಂತ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತಾಯಿರ್ತಾರೆ. ಅವರು ಈ ಒಂದು ಮನೇನ ನೋಡಿ ತುಂಬ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇಪ್ಪತ್ತೊಂದು ನಲ್ವತ್ತೊಂದರಲ್ಲಿ ನಿಮಗೆ ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಇದು ಒಂದು ಬೆಡ್ರೂಮು. ಈಗ ಇಲ್ಲಿ ನಿಮಗೆ ಎರಡನೇ ಬೆಡ್ರೂಮ್ ಇದೆ. ಇದು ತೊಡ ಇದು ಕೂಡ ತುಂಬ ಚೆನ್ನಾಗಿದೆ. ರೆಡಿ ಟು ಮೂವ್ ಇದೆ. ಇಂಟ್ರೆಸ್ಟೆಡ್ ಬೈಯರು ಕೆಳಗಡೆ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ಯಾರೆಲ್ಲ ಒಂದು ಮನೇನ ತೊಗೋಬೇಕು, ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋರು ಈ ಒಂದು ವಿಡಿಯೋನ ನೋಡಿ. ಇಲ್ಲಿ ನಿಮಗೆ ತರ್ಟಿ ಫಾರ್ಟಿ ಅಷ್ಟೇ ರೂಮ್ ಸೈಜು ಬಂದಿದೆ ಅಂತಲೇ ಹೇಳ್ಬೋದು. ಹಾಗೆ ಜನರಲ್ ಟಾಯ್ಲೆಟು ಒಂದು ಇಂಡಿಯನ್ ಇದೆ, ಒಂದು ವೆಸ್ಟರ್ನ್ ಇದೆ. ನೋಡಿ, ಇಲ್ಲಿ ಬ್ಯಾಕ್ ಸೈಡು ಯುಟಿಲಿಟಿ ಕೂಡ ಬಿಟ್ಟಿದ್ದಾರೆ. ಇದು ಕೆಳಗಡೆ ಫ್ಲೋರ್ ಏನಿದೆ ಅದೇ ಅದೇ ಥರ first floor ಕೂಡ ಇದೆ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಆಗಿದೆ. ಹಾಗೆ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟು. ಇದು ವೆಸ್ಟರ್ನ್ ಕಮೋಡು. ಇಲ್ಲಿ ಬ್ಯಾಕ್ ಸೈಡ್ ನಿಮಗೆ ಇಂಡಿಯನ್ ಕಮೋಡ್ ಬರುತ್ತೆ. ನೋಡಿ, ಇದು ಇಂಡಿಯನ್ ಬರುತ್ತೆ. ಇಲ್ಲಿ ಒಂದು ವಾಷಿಂಗ್ ಮಿಷಿನ್ ಇಟ್ಕೋಬೋದು ನೀವು, ಅದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಒಂದು ಇಂಡಿಯನ್ ಕೂಡ ಬರುತ್ತೆ. ಇದು ಬಂದು ನಿಮಗೆ ಸಿಟಿಯಿಂದ ಈ ಮನೆಗೆ ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ತುಂಬ ನಿಯರ್ ಇದೆ. ಹಾಗೆ ಮೇನ್ ರೋಡ್ ಕೂಡ ನಿಯರ್ ಇದೆ. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲ್ಲಿ ನಾನು ಒಂದು ಟೂ ಮಿನಿಟ್ಸ್ ಅದನ್ನು ತೋರಿಸ್ತೀನಿ, ಏಕೆಂದರೆ ಅದ್ಯಾವ ರೀತಿ ಇದೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಬನ್ನಿ ಇವಾಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ನೋಡಿ, ಫಸ್ಟ್ ಫ್ಲೋರ್ಗೆ ಇಲ್ಲಿ ಸ್ಟೇರ್ಕೇಸ್ ಹಾಕಿದ್ದಾರೆ. ಇಲ್ಲಿ ನಿಮಗೆ ಸಿಲಿಂಡರ್ಗೆಲ್ಲ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಕೂಡ ಒಂದು ಬೈಕ್ನ ಪಾರ್ಕ್ ಮಾಡ್ಕೋಬೋದು ನೀವು. ಸಿಲಿಂಡ್ರು ಎರಡು ಮನೆಗೂ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ ಸಿಲಿಂಡ್ರಿಗೆ. ಇಲ್ಲಿ ಒಂದು ಬೈಕ್ ಪಾರ್ಕ್ ಮಾಡ್ಕೋಬೋದು. ಮೀಟ್ರು ಸಪ್ರೇಟ್ ಕೊಟ್ಟಿದ್ದಾರೆ ಎರಡು ಮನೆಗೂ. ಈಗ ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಹೋದರೆ ನಿಮಗೆ ಇಲ್ಲಿ ಒಂದು ಬಾಲ್ಕನಿ ಸಿಗುತ್ತೆ. ಹಾಗೆ ಇದು ಕೂಡ ನಿಮಗೆ ಸ್ಪೇಸಸ್ ಆಗಿದೆ.
ನೋಡಿ, ಇದು first floor ಮನೆ, ಸೇಮ್ ಆ್ಯಸ್ it is ಇದೆ, ಏನೂ ಚೇಂಜಸ್ ಇಲ್ಲ. ಏಕೆಂದರೆ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಸರ್ ನೀವು ಮೇಲ್ಗಡೆ ಮನೆ ತೋರಿಸಲ್ಲ, ಬರೀ ಕೆಳಗಡೆ ಮಾತ್ರ ತೋರಿಸ್ತೀರಾ, ಮೇಲ್ಗಡೆ ಯಾವ ರೀತಿ ಇದೆ ನಾವು ನೋಡಬೇಕು ಅಂತ ಹೇಳ್ತಾರೆ. ಅವ್ರಿಗೆ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬೋದು ನೀವು. ಹಾಗೆ ಪೂಜಾ ರೂಮು. ಇದಕ್ಕೆ ಯಾವುದೇ ಥರದ ಲೈಟ್ ಆನ್ ಮಾಡಿಲ್ಲ, ಇಷ್ಟು ಬೆಳಕಿದೆ. ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ, ಹಾಗೆ ಪೂಜಾ ರೂಮ್ ಕೂಡ ಪಕ್ಕದಲ್ಲೇ ಬರುತ್ತೆ. ಕ್ಲಿಯರ್ ಡಾಕ್ಯುಮೆಂಟ್ ಇದೆ. ಹಾಗೆ ನಿಮ್ಮದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. K P S properties in Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ಸೇಲ್ ಮಾಡಿಸ್ಕೊಡ್ತೀನಿ. ಇದೇ ಥರ ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನೀವು ಸಪೋರ್ಟ್ ಮಾಡಿದ್ರೆ ಒಳ್ಳೊಳ್ಳೆ ಕಂಟೆಂಟ್ಗಳು ಬರ್ತಾ ಇರುತ್ತೆ. ಡೈಲಿ ಸಂಜೆ ಆರು ಗಂಟೆಗೆ ಬರ್ತಾ ಇರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಸೈಟ್ ಏನಾದ್ರು ಪರ್ಚೇಸ್ ಮಾಡಬೇಕು ಅಂತ ಇರೋರು ನೋಡಿ, ವಿಜಯನಗರ ಫೋರ್ ಸ್ಟೇಜಲ್ಲಿ ಅಟ್ಯಾಚ್ ಲೇಔಟ್ಗಳಲ್ಲಿ ಇಪ್ಪತ್ತು ಮೂವತ್ತು ಸೈಟ್ಗಳಿದೆ. ಇಪ್ಪತ್ತೆಂಟು ಲಕ್ಷ ಹೇಳ್ತಾರೆ, ನೆಗೋಷಿಯಬಲ್ ಇನ್ವೆಸ್ಟ್ಮೆಂಟ್ ಪರ್ಪಸ್ಸು. ಯಾರು ಇದ್ದರೆ ಕಾಂಟ್ಯಾಕ್ಟ್ ಮಾಡಿ, ಕೆಳಗಡೆ ನಂಬರ್ ಹಾಕಿರ್ತೀನಿ. ಇದಿಷ್ಟು ನಿಮಗೆ first floorದು. ಈಗ ಟೆರೆಸ್ ಮೇಲ್ಗಡೆ ಹೋಗೋಣ. ಟೆರೆಸ್ ಮೇಲ್ಗಡೆ ನಿಮಗೆ ಓವರ್ ಟ್ಯಾಂಕು ಸೋಲರ್ಗೆ ಪ್ರೊವಿಷನ್ ಮಾಡಿದ್ದಾರೆ. ಅದ್ಯಾವ ರೀತಿ ಇದೆ ಅಂತ ಅದನ್ನು ಕೂಡ ತೋರಿಸ್ಬಿಡ್ತೀನಿ ನಾನು ನಿಮಗೆ. ಟೆರೆಸ್ ಮೇಲ್ಗಡೆ ಓವರ್ ಟ್ಯಾಂಕ್ ಇಟ್ಟಿದ್ದಾರೆ, ಸೋಲಾರು ಪ್ರಾವಿಷನ್ ಮಾಡಿದ್ದಾರೆ. ಮತ್ತು ನಿಮಗೆ ಸಪ್ರೇಟ್ ಸಪ್ರೇಟ್ ಟ್ಯಾಂಕ್ ಇಟ್ಟಿದ್ದಾರೆ ನೋಡಿ. ಎಲ್ಲ ಪಿಲ್ಲರ್ ಕನ್ಸ್ಟ್ರಕ್ಷನ್ ಫಿನಿಶಿಂಗ್ ಮಾಡಿದ್ದಾರೆ, ಪಿಲ್ಲರ್ಗಳಿದೆ. ಇದೇ ಥರ ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Thank you friends, thank you very much. Jai Shriram.